ಮೊನ್ನೆ ಸಭಾಪತಿಗಳೇ, ಸಾರಿಗೆ ಸಚಿವರಾದಂಥ ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿಯವರು ಏನು ಕರ್ನಾಟಕ ಅತ್ಯವಶ್ಯಕ ಸೇವೆಗಳ ನಿರ್ವಹಣೆ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಿದ್ದಾರೆ. ಇದನ್ನು ಪುನರ್ ಪರಿಶೀಲನೆ ಮಾಡಬೇಕಂತ ನನ್ನ ಕಳಕಳಿ ವಿನಂತಿ. ಯಾಕಂತಂದ್ರೆ ಈ ಒಂದು ವಿಧೇಯಕ, ತಿದ್ದುಪಡಿ ವಿಧೇಯಕ ಮೂಲಕ ಏನು ಎಸ್ಮಾ ಇತ್ತು ಅದನ್ನು ಹತ್ತು ವರ್ಷ ಇದ್ದದ್ದನ್ನು ಇಪ್ಪತ್ತು ವರ್ಷ ಮಾಡ್ಲಿಕ್ಕೆ ಹೊರಟಿದೆ. ಹತ್ತು ಪ್ಲಸ್ ಹತ್ತು, ಅದೇ ಹತ್ತಿತ್ತು, ಹತ್ತು ಮತ್ತೆ ಇನ್ ಅಡಿಷನ್ ಹತ್ತು ಮಾಡ್ಲಿಕ್ಕೆ ಐತಿರಿ. ಈ ಒಂದು ನಾನು ವಿಚಾರ ಏನಪ್ಪ ಅಂದ್ರೆ, ನೌಕರರು ಯಾಕೆ ಸ್ಟ್ರೈಕ್ ಮಾಡ್ತಾರ? ಕಾರಣ ಇರ್ಲಾರ್ದ ಸ್ಟ್ರೈಕ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಮೊನ್ನೆನೇ ಸ್ಟ್ರೈಕ್ ಆಗ್ಯದ, ಇಡೀ ರಾಜ್ಯದೊಳಗೆ ಎಲ್ಲ ನೌಕರದಾರಿಗೆ ಏಳನೇ ವೇತನ ಜಾರಿ ಕೊಟ್ರಿ, ಇವನ್ ಲೋಕಲ್ ಬಾಡಿಗೆ ಕೊಟ್ಟಿರಿ, ವಿಶ್ವವಿದ್ಯಾಲಯ ಎಲ್ಲರಿಗೆ ಕೊಟ್ಟಿರಿ. ಆದ್ರೆ ಬರೀ ಸಾರಿಗೆ ನೌಕರಿಗೆ ಮಾತ್ರ ಅವ್ರಿಗೆ ಯಾಕೆ ತಾರತಮ್ಯ ಮಾಡ್ತೀರಿ? ಸಂವಿಧಾನಬದ್ಧವಾಗಿ ಯಾವಾಗ ಅನ್ಯಾಯ ಆಗ್ತದ, ಮಹಾತ್ಮ ಗಾಂಧೀಜಿಯವರು ಕೊಟ್ಟ ಹಕ್ಕು ಯಾವಾಗ ಅನ್ಯಾಯ ಆಗ್ತದ ಪ್ರತಿಭಟನೆ ಮಾಡ್ತಾರೆ. ಅವ್ರಿಗೆ ಕೊಡ್ತಕ್ಕಂಥ ಸ್ಯಾಲ್ರಿ, ಅವ್ರು ಕೊಡ್ತಕ್ಕಂಥ ಅರಿಯರ್ಸು ನೀವು ಕೊಡ್ಲಿಲ್ಲ ಅಂದ್ರೆ ಮತ್ತೆ ಅನ್ಯಾಯವಾಗಿ ಹೋರಾಟ ಮಾಡ್ಬೇಕಾಗ್ತದ. ಅವ್ರ ಮ್ಯಾಗ ಈ ರೀತಿ ಎಸ್ಮಾ ಕಾಯ್ದೆ, ಹಿಂದೂ ಕೂಡ ಶಿಕ್ಷಕರ ಮೇಲೆ ಇದೇ ರೀತಿ ಎಸ್ಮಾ ಕಾಯ್ದೆ ಮಾಡಿದ್ರಿ, ಇದು ಸರಿಯಾದದ್ದಲ್ಲ. ಈ ರೀತಿ ಶಾಪ ಕೊಡಬಾರ್ದು. ಇವತ್ತು ಸಾರಿಗೆ ನೌಕರರು ತಮ್ಮ ಆರೋಗ್ಯ ಲೆಕ್ಕಿಸದೆ ಕುಟುಂಬದನ್ನೆಲ್ಲ ಮರೆತು ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡ್ತಾರೆ. ಅವ್ರ ಸೇವೆಯನ್ನು ನಾವು ಮೆಚ್ಕೋಬೇಕು. ಅದಕ್ಕೆ ಅವರು ಸ್ಟ್ರೈಕ್ ಮಾಡೋದು, ಹೋರಾಟ ಮಾಡೋದು ತಮ್ಮ ನ್ಯಾಯಯುತವಾದಂಥ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ. ನೀವು ಕೊಟ್ಬಿಡಿ ಸರ್, ಕೊಟ್ಬಿಟ್ರೆ ಯಾರು ಸ್ಟ್ರೈಕ್ ಮಾಡಕ್ ಹೋಗೋದಿಲ್ಲ. ಮತ್ತೆ ಅವ್ರು ಹೆಂಗೆ ಸಮಾಧಾನ ಮಾಡ್ತೀರಿ ಮಾಡಿ. ಅದ್ರ ಬದಲಿ ನೀವು ಎಸ್ಮಾ ಮಾಡಿ ಅವ್ರನ್ನ ಜೈಲ್ಗೆ ಹಾಕ್ತೇನೆಂದ್ರೆ ಇದು ಬಹಳ ಉಗ್ರ ಕ್ರಮ ಆಗ್ತದೆ. ಮಾನವೀಯ ದೃಷ್ಟಿಯಿಂದ ದಯವಿಟ್ಟು ಇದನ್ನು ಪುನರ್ ಪರಿಶೀಲನೆ ಮಾಡ್ಬೇಕಂತ ತಿಳ್ಕೊಂಡು ಮಾನ್ಯ ಸಚಿವರಲ್ಲಿ ನಾವು ವಿನಂತಿ ಮಾಡಿಕೊತೀನಿ.
ಕೇಶವ ಪ್ರಸಾದ್.
ಮಾನ್ಯ ಸಭಾಪತಿಗಳೇ.
ನೀವು ಇಂಥ ಒಂದು ವಿಧೇಯಕವನ್ನ ತಿದ್ದುಪಡಿಯನ್ನ ತಂದಿರತಕ್ಕಂಥದ್ದು ಅದು ನಿಮ್ಮ ವಿವೇಚನೆಗೆ ಬಂದು ಇದು ಆಗ್ತಾ ಇದೆ ಅನ್ನೋದು ನನಗೆ ಪ್ರಶ್ನೆ ಆಗ್ಬಿಟ್ಟಿದೆ. ಯಾಕೆಂದ್ರೆ ತಮಗೂ ಗೊತ್ತಿದೆ, ಐನೂರು ಫೈವ್ ಹಂಡ್ರೆಡ್ ಕ್ರೋರ್ಸ್ ಅಲ್ಲ, ಮೊನ್ನೆ ರೆಕಾರ್ಡ್ ಬ್ರೇಕ್ ಅಂತ ಹೇಳ್ತಾ ಇದ್ರಲ್ಲ ಟಿಕೆಟು, ಐನೂರು ಕೋಟಿ ಅಂದ್ರಿ, ಮೂರುವರೆ ಕೋಟಿ ಸರ್ಕಾರ ಅದನ್ನು ಸಾಲ ಕೊಡಬೇಕಾರೋ ದುಡ್ಡು ಇದ್ರೂ ಸಹ ಐನೂರು ಕೋಟಿಯನ್ನ ಮುಖ್ಯಮಂತ್ರಿಗಳು ಬಂದು ಅದನ್ನ ಆ, ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದನ್ನ ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ. ನನಗೆ ಖುಷಿ ಇದೆ, ಯಾಕೆಂದ್ರೆ ಶಕ್ತಿ ಯೋಜನೆಯನ್ನ ತಂದು ತಾವು ನಮ್ಮ ದೇಶದಲ್ಲಿರತಕ್ಕಂಥ ನಾರಿಯರು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಅಂತ ಕರಿತೀವಿ ಅಂತ ಮಹಿಳೆಯರಿಗೆ ವಿಶೇಷವಾದ ಯೋಜನೆಯನ್ನ ತಂದು ಕೊಟ್ಟಿದ್ದೀರಿ. ಆ ಶಕ್ತಿ ಯೋಜನೆ ಯಶಸ್ವಿಗೆ ಕಾರಣಕರ್ತರು ಯಾರು?
ಆ ಕಾರಣಕರ್ತರು ಯಾರು? ಅದೇ ಚಾಲಕರು. ಅವ್ರನ್ನ ಚಾಲಕರು ಚಾಲಕರು ಅನ್ನೋದಕ್ಕಿಂತ ನಾವು ನಮ್ಮ ಸಾರಥಿಗಳು ಅಂತ ಹೇಳ್ತೀವಿ ನಾವು. ಅವರು ಸಾರಥಿಗಳು. ನಾವು ನಮ್ಮಲ್ಲಿ ನಾಲ್ಕೈದು ವೆಹಿಕಲ್ ಇದ್ರು ಇರುತ್ತೆ, ಮನೆಗಳಲ್ಲಿ ಇರುತ್ತೆ, ಬೇರೆ ಕಡೆ ಹೋಗ್ತೀವಿ. ಆದ್ರೆ ನಾವ್ ಯಾಕೆ ಡ್ರೈವ್ ಮಾಡಲ್ಲ? ನಾವ್ಯಾಕೆ ಚಾಲಕರನ್ನ ಇಟ್ಕೊಂಡು ನಾವು ಮುಂದಕ್ಕೆ ಹೋಗ್ತೀವಿ? ನಮ್ಮಲ್ಲಿರತಕ್ಕಂಥ ಟೆನ್ಷನ್ನು, ಅವ್ರು ಹೇಳಿದ್ರಲ್ಲ ಆಗ್ಲೇ ಬಿ ಪಿ ಅಂದ್ರು, ಬ್ಲಡ್ ಪ್ರೆಷರ್ಗೆ ಅರ್ಶಿನ ಕುಂಕುಮ ಎರಡೂ ಕೂಡ ನಮ್ಮ ಜಗತ್ತಲ್ಲಿ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಯಾವ ತರ ನಾವು ಸ್ವೀಕಾರ ಮಾಡ್ತೀವೋ ಹಾಗೆ ಬಿ ಪಿ ಶುಗರನ್ನ ಸ್ವೀಕಾರ ಮಾಡುವಂತ ಒಂದು ಪರಿಸ್ಥಿತಿಗೆ ನಾವೆಲ್ಲ ಕೂಡ ಬಂದ್ಬಿಟ್ಟಿದೀವಿ ಮುಖ್ಯಮಂತ್ರಿಗಳೇ. ಅದರಿಂದ ಪ್ರತಿ ಕ್ಷಣದಲ್ಲಿ ಕೂಡ ಇಂಚಿಂಚಿಗೂ ಪ್ರೆಷರ್ನ ಇಟ್ಕೊಂಡು ಟೆನ್ಷನ್ ಲೈಫಲ್ಲಿ ಬದುಕಬೇಕಲ್ಲ. ಒಂದು ಫೋನ್ ಬಂದ್ರು, ಸಿಹಿ ಸುದ್ದಿ ಬಂದ್ರು ಟೆನ್ಷನ್ನೇ, ಕಹಿ ಸುದ್ದಿ ಬಂದ್ರು ಟೆನ್ಷನ್ನೇ. ಆ ಟೆನ್ಷನ್ ಫ್ರೀ ಆಗ್ಬೇಕು ಅಂತೇಳಿ ನಾವು ಚಾಲಕರನ್ನ ಇಟ್ಕೊಂಡು ನಾವು ಮುಂದಕ್ಕೆ ಹೋಗ್ತೀವಿ ಕಾರ್ಗಳಲ್ಲಿ, ಅಲ್ವಾ? ಬಸ್ಸುಗಳಲ್ಲಿ ಅವರು ಎಲ್ಲಿ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೆ ಹೋಗ್ಲಿ, ನೆರೆ ರಾಜ್ಯಕ್ಕೂ ಹೋಗ್ತಾರೆ, ನಮ್ಮ ರಾಜ್ಯದಲ್ಲಿ ಇರ್ತಾರೆ, ಬೆಂಗಳೂರಲ್ಲಿ ಸಂಚಾರ ಮಾಡ್ತಾರೆ. ಎಲ್ಲರನ್ನು ಸುರಕ್ಷಿತವಾಗಿ ಕರ್ಕೊಂಡು ಹೋಗಿ ಅವರು ಬೇಕಾದ ಜಾಗಕ್ಕೆ ಮುಟ್ಟಬೇಕಾಗಿದ್ರೆ ಅವರು ಕೂಡ ಬಹಳ ಟೆನ್ಷನ್ ಲೈಫಲ್ಲೇ ಕೆಲಸ ಮಾಡಬೇಕಾಗ್ತದೆ. ಅದು ಕಂಡಕ್ಟರ್ ಆಗ್ಲಿ, ಡ್ರೈವರ್ ಆಗ್ಲಿ, ಯಾರೇ ಆಗ್ಲಿ, ನಿಮ್ಮ ಈ ಇಲಾಖೆಯ ಸಿಬ್ಬಂದಿ ವರ್ಗದವ್ರು ಯಾರೇ ಇರಲಿ, ಬಟ್ ಅವರನ್ನ ತಾವು ಈ ತರ ಎಸ್ಮಾ ತಂದು ಹತ್ತು ವರ್ಷಕ್ಕೆ ಮುಂದುವರಿಸ್ತೀನಿ ಅಂತ ಹೇಳಿ ಇದಕ್ಕೊಂದು ಮಸೂದೆಯನ್ನು ತಂದಿರತಕ್ಕಂಥದ್ದು ಎಷ್ಟು ಮಾತ್ರ ಸರಿ? ನೀವು ಬಹುಮತ ಇದೆ, ನಿಮ್ಮ ಸರ್ಕಾರಕ್ಕೆ ಬಹುಮತ ಇದೆ, ನಿಮಗೂ ಬಹುಮತ ಇದೆ, ಆದರೆ ಮಾನವೀಯತೆಯ ದೃಷ್ಟಿಯಿಂದ ಸಹಮತನೂ ಬೇಕಲ್ವಾ? ಎಲ್ಲರ ಪ್ರೀತಿ ವಿಶ್ವಾಸವನ್ನ ಗೆಲ್ಲಬೇಕಲ್ವಾ? ಇದು ಎಷ್ಟು ಮಾತ್ರ ಸರಿ ಅನ್ನೋದು ನನ್ನ ಪ್ರಶ್ನೆ. ಬಹುಶಃ ಅದು ನಿಮ್ಮ ಇಲಾಖೆಯಲ್ಲಿ ನಿಮ್ಮ ಮಾತಿಗೆ ಯಾರು ಬೇಡ ಅಂತ ಹೇಳಲ್ಲ, ಆದರೆ ಇದನ್ನ ಮರುಪರಿಶೀಲನೆ ಮಾಡಬೇಕು. ಇದು ನನಗೆ ಯಾಕೋ ಅದು ಸರಿ ಅಂತ ಅನ್ಸಿಲ್ಲ. ಯಾಕೆಂದ್ರೆ ಅವರೆಲ್ಲ ಕೂಡ ಬಡಜೀವಿಗಳು, ಕಷ್ಟಪಟ್ಟು ಬೆಳಿಗ್ಗೆ ಬಂದು ಸಾಯಂಕಾಲವರೆಗೂ ದುಡಿದು ಹೋಗೋರು. ನಿಮ್ಮ ಹಿರಿಯ ಅಧಿಕಾರಿಗಳಿಗೆ ಬಹಳಷ್ಟು ಜನ ಕಿರುಕುಳ ಕೊಡೋದು ಇದೆ, ಅದನ್ನು ಕೂಡ ನೋಡಿದ್ದೀನಿ. ಇಲಾಖೆಯಲ್ಲಿ ಬಹಳ ಜನ ಇದ್ದಾರೆ, ಕಂಪ್ಲೇಂಟ್ಸ್ ಬರ್ತಾನೆ ಇರ್ತದೆ. ಅಂತದ್ರಲ್ಲಿ ತಾವು ಕರೆದು ಮಾತಾಡಿ ಸ್ಪಂದಿಸು ಸ್ಪಂದಿಸಿದ್ರೆ ಅವ್ರು ಅದಕ್ಕಿಂತ ಏನು ಸರ್ಕಾರಕ್ಕಿಂತ ಅವರೇನು ದೊಡ್ಡವರಲ್ಲ. ಅವರನ್ನ ಕಂಟ್ರೋಲಿಗೆ ತರಬೇಕು ಅನ್ನೋದಕ್ಕೋಸ್ಕರ ಇಂಥ ಕಾನೂನನ್ನ ತರಬೇಕು ಅನ್ನೋದು ಇದು ಸಮಂಜಸ ಅಲ್ಲ ಅನ್ನೋದು ನನ್ನ ಭಾವನೆ. ದಯಮಾಡಿ ತಾವು ಇದನ್ನು ಮರುಪರಿಶೀಲನೆ ಮಾಡಬೇಕು. ಇದಕ್ಕೆ ಈ ಕಾಯ್ದೆ ಬೇಕಾ ಅನ್ನೋದನ್ನ ತಾವು ಯೋಚನೆ ಮಾಡಬೇಕು. ತಪ್ಪು ಮಾಡೋರಿಗೆ ಶಿಕ್ಷೆ ಕೊಡಬೇಕು, ಇಲ್ಲ ಅಂತ ಹೇಳಲ್ಲ. ಯಾವಾಗ್ಲೂ ಸ್ಕೂಲ್ ಮೇಸ್ಟ್ರು ಹೇಳ್ತಾ ಇರ್ತಾರೆ, ಕೈಯಲ್ಲಿ ಒಂದು ಏನು ಇಟ್ಕೊಂಡಿರ್ತಾರಲ್ಲಣ್ಣ ಬೆತ್ತ, ಹೊಡಿತೀನಿ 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 ಅಂತ ಹೇಳ್ತಾ ಇರ್ತಾರೆ, ಬಟ್ ಹೊಡಿಯಲ್ಲ. ಆದ್ರೆ ಮಕ್ಕಳಿಗೆ ಪಾಠ ಮಾತ್ರ ಚೆನ್ನಾಗಿ ಕಳಿಸ್ಕೊಡ್ಬೇಕಾಗ್ತದೆ. ಅಂತ ರೀತಿಯಲ್ಲಿ ನೀವು ಕೂಡ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಗೆ ನಾನು ಮರುಪರಿಶೀಲನೆ ಮಾಡಿ ಅಂತೇಳಿ.